ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ಒಂಬತ್ತನೇ ತರಗತಿ ಕನ್ನಡ ಪಾಠದ ಪ್ರಶ್ನೋತ್ತರಗಳು. ಅದರಲ್ಲಿ ಪದ್ಯ parivala ಅನ್ನೋದು, ಅದರಲ್ಲಿ ಅಭ್ಯಾಸ. ಮೊದಲನೇದು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ದಟ್ಟ ಕಾಡಿನ ಹೆಮ್ಮರದ ಪೊದರಿನಲ್ಲಿ. ಇದು ಹೊದರಿನಲ್ಲಿ ಅಂತಿದೆ, ಪೊದರಿನಲ್ಲಿ ಮುದ್ದು ಪಾರಿವಾಳಗಳ ಜೋಡಿ ವಾಸವಾಗಿದ್ವು ಅಂತ. ಇದು ಪೊದರಿನಲ್ಲಿ. ಎರಡನೇ ಪ್ರಶ್ನೆ, ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಜೋಡಿ ಪಾರಿವಾಳಗಳು ಹಗಲಿರುಳು ಜೊತೆಗೂಡಿ ಬಾಳುತ್ತಿದ್ದವು ಅನ್ನೋದು ಉತ್ತರ ಆಗಿದೆ. ಇನ್ನು ಮೂರನೇದು, ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಏನು ಮಾಡಿದವು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಚೀತ್ಕರಿಸಿದವು ಅಂತ, ಅಂದರೆ ಕೂಗುದ್ವು ಅಂತ. ನಾಲ್ಕನೇ ಪ್ರಶ್ನೆ, ಏನನ್ನು ತೊರೆದು ಬಾಳಬೇಕು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ವ್ಯಾಮೋಹವನ್ನು ತೊರೆದು ಬಾಳಬೇಕು ಅನ್ನೋದಾಗಿದೆ. ಇನ್ನು ಎರಡನೇ ಮೇನು, ಈ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಪಾರಿವಾಳಗಳ ಆನಂದಕ್ಕೆ ಕಾರಣವೇನು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಪಾರಿವಾಳಗಳ ಸಂಸಾರದಲ್ಲಿ ಹಗಲಿರುಳು ಸಂ ಸಂತೋಷ ತುಂಬಿರುತ್ತಿತ್ತು. ಅವುಗಳ ಮೊಟ್ಟೆ ಒಡೆದು ಮರಿಗಳು ಹೊರಬಂದಾಗ ಅವುಗಳ ಮಧುರ ಸದ್ದು ಕೇಳಿ ಪಾರಿವಾಳಗಳಿಗೆ ಆನಂದ ಉಂಟಾಯಿತು. ಎರಡನೇ ಪ್ರಶ್ನೆ, ಬೇಡ ಏನು ಮಾಡಿದನು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಕಾಡಿಗೆ ಬಂದ ಬೇಡನು ಪಾರಿವಾಳಗಳನ್ನು ಹಿಡಿಲಿಕ್ಕೆ ಬಲೆ ಬೀಸ್ತಾನೆ. ಬೇಡನ ಬಲೆಗೆ ಪುಟ್ಟ ಮರಿಗಳು ಚಿರುಕಿ ಚೀತ್ಕರಿಸಿದವು. ಇನ್ನು ನೆಕ್ಸ್ಟ್ ಮೈನು, ಈ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಜೋಡಿ ಪಾರಿವಾಳಗಳ ದುಡುಕಿನ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಕಾಡಿನಲ್ಲಿ ಒಂದು ಪಾರಿವಾಳಗಳ ಕುಟುಂಬ ವಾಸ ಮಾಡುತ್ತಾ ಇರುತ್ತದೆ. ಇವುಗಳು ಆನಂದದಿಂದ ತನ್ನ ಮರಿ ಪಾರಿವಾಳಗಳೊಂದಿಗೆ ಬಾಳುತ್ತಿರುವ ಸಂದರ್ಭದಲ್ಲಿ ಬೇಡನೊಬ್ಬನು ಬಂದು ಬಲೆಯನ್ನು ಹಾಕ್ತಾನೆ. ಈ ಬಲೆಯಲ್ಲಿ ಮೊದಲು ಮರಿ ಪರಿ ಪಾರಿವಾಳಗಳು ಬೀಳ್ತವು. ತನ್ನ ಮಕ್ಕಳು ಬಲೆಯಲ್ಲಿ ಬಿದ್ದಿರುವುದನ್ನು ನೋಡಿ ತಾಯಿ ಪಾರಿವಾಳಗಳು ಪಾರಿವಾಳವೂ ಸಹ ಬಲೆಯಲ್ಲಿ ಬೀಳುತ್ತೆ.
ಹೆಂಡತಿ ಪಾರಿವಾಳ ಮಕ್ಕಳು ಪಾರಿವಾಳ ಬಲೆಯಲ್ಲಿ ಬಿದ್ದಿರುವುದನ್ನು ನೋಡಿ ಗಂಡು ಪಾರಿವಾಳವೂ ಸಹ ಬಲೆಯಲ್ಲಿ ಬೀಳುತ್ತೆ. ಈ ರೀತಿ ಎಲ್ಲ ಪಾರಿವಾಳಗಳು ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡು ಬಲೆಯಲ್ಲಿ ಬೀಳಬಾರ್ದಿತ್ತು. ಮರಿ ಪಾರಿವಾಳಗಳು ಬಲೆಯಲ್ಲಿ ಬಿದ್ದಾಗ ತಾರಿ ತಾಯಿ ಪಾರಿವಾಳವು ವಿವೇಕದಿಂದ ಯೋಚಿಸಿ, ನಾನು ಬಲೆಯಲ್ಲಿ ಬಿದ್ದರೆ ಮರಿ ಪಾರಿವಾಳಗಳನ್ನು ಕಾಪಾಡಲು ಸಾಧ್ಯವೇ ಎಂದು ಯೋಚಿಸಿದ್ದರೆ ತಾನು ಬದುಕುಳಿಯಬಹುದಾಗಿತ್ತು. ಅದರಂತೆ ಪಾರಿವಾಳಗಳು ಹೆಂಡತಿ ಪಾರಿವಾಳ ಬೇಡನ ಬಲೆಯಲ್ಲಿ ಬಿದ್ದಾಗ ಹೆಂಡತಿಯನ್ನು ಬಿಟ್ಟಿರಲಾರದೆ ಗಂಡು ಪಾರಿವಾಳ ಬಿಕ್ಕಿ ಬಿಕ್ಕಿ ಅಳುತ್ತಾ ಒಳಗೆ ಹಾರಿತು. ಅದಕ್ಕಾಗಿ ಕಾಯುತ್ತಿದ್ದ ಬೇಡ ಪಾರಿವಾಳಗಳನ್ನು ಹೊತ್ತು ನಡೆದನು. ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನೇ ಬಂದರೂ ತಾಳ್ಮೆಯಿಂದ ಯೋಚಿಸಿ ಕಾರ್ಯ ಸಾಧನೆ ಮಾಡಬೇಕು ಅನ್ನೋದಾಗಿದೆ. ಇನ್ನು parivala padyada ಕಥೆಯನ್ನು ನಿಮ್ಮ ಮಾತುಗಳಿಗೆ ಬರೆಯಿರಿ ಅಂತ ಮೇಲಿಂದ ಏನಿದೆಯೋ ಆ್ಯಸ್ it is ಬರೆದ್ರು ನಡೆಯುತ್ತೆ. ಅದನ್ನೇ ಇನ್ನೊಂದು ಸರಿ ಬರೆಯೋದಾದರೆ, ದಟ್ಟ ಕಾಡಿನ ದೊಡ್ಡ ಮರದ ಪೊದರಿನಲ್ಲಿ ಬಿಳಿ ಪಾರಿವಾಳಗಳು ಸಂಸಾರ ಹೂಡಿಕೊಂಡಿದ್ದವು. ಸದಾ ಜೋಡಿಯಾಗಿ ಸಂತೋಷದಿಂದ ಇವು ಇರುತ್ತಿದ್ದವು. ಪಾರಿವಾಳಗಳು ಮೊಟ್ಟೆ ಇಟ್ಟು ಆ ಮೊಟ್ಟೆ ಒಡೆದು ಮರಿ ಬಂದಾಗ ಹೊರಬಂದಾಗ ಪಾರಿವಾಳಗಳ ಜೋಡಿಗೆ ಅಪಾರವಾದ ಸಂತೋಷವಾಗುತ್ತೆ. ಇದೇ ಸಮಯದಲ್ಲಿ ಕಾಡಿಗೆ ಬಂದ ಬೇಡನು ಪಾರಿವಾಳಗಳನ್ನು ಹಿಡಿಯಲು ಬಲೆ ಬೀಸುತ್ತಾನೆ. ಪುಟ್ಟ ಮರಿಗಳು ಬಲೆಯಲ್ಲಿ ಸಿಕ್ಕಿ ಬೀಳ್ತವೆ. ಬಂದಿಗಳಾಗಿ ಕೂಗುತ್ತಿರುವ ಮರಿಗಳನ್ನು ನೋಡಿ ನಡೆಸಲಾಗದೆ, ಅಂದರೆ ನೋಡಿ ಸುಮ್ಮನಿರಲಾಗದೆ ತಾಯಿ ಪಾರಿವಾಳವೂ ಸಹ ಆ ಬಲೆಗೆ ಧುಮುಕ್ತು. ತನ್ನ ಜೊತೆಗಾತಿ ಬಲೆಗೆ ಹಾರಿದ್ದನ್ನು ಕಂಡು ಗಂಡು ಪಾರಿವಾಳವೂ ಸಹ ಬಲೆಗೆ ಧುಮುಕ್ತು. ಆತುರದಿಂದಾಗಿ ಇಡೀ ಸಂಸಾರವೇ ಬೇಡನ ವಶವಾಯಿತು. ಆದ್ದರಿಂದ ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ ಅಂತ. ಇದು ಪದ್ಯದ ಹೆಸರೇನು? ಪಾರಿವಾಳ ಅಂತ. ಇದರ ಆಕಾರ ಸಮಗ್ರ ಕಥನ ಕವನಗಳು. ಇದರ ಕವಿ ಸುರ್ರಂ ಎಕ್ಕುಂಡಿ ಅಂತ. ಸಂದರ್ಭ ಸ್ವಾರಸ್ಯ ಅಂತಂದರೆ ಮರಿ ಪಾರಿವಾಳಗಳು ಬೇಡನ ಬಲೆಗೆ ಸಿಲುಕಿ ಕೂಗಲು ಪ್ರಾರಂಭ ಮಾಡ್ತಾವೆ. ಆಗ ಮರಿಗಳ ಸಂಕಟ ನೋಡಲಾರದೆ ತಾಯಿ ಬಲೆಗೆ ಧುಮುಕ್ತು. ಹೆಂಡತಿಯನ್ನು ಬಿಟ್ಟು ಇರದ ಗಂಡು ಪಾರಿವಾಳವೂ ಸಹ ಬಿಕ್ಕಿ ಬಿಕ್ಕಿ ಅಳುತ್ತಾ ಹೆಂಡತಿಯ ಬಳಿ ಬಲೆಯೊಳಗೆ ಬಂದಿತು. ಎರಡನೇದು ಸಂದರ್ಭ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ ಅಂತ. ಪದ್ಯದ ಹೆಸರು ಪಾರಿವಾಳ, ಕವಿ ಸುರ್ರಂ ಎಕ್ಕುಂಡಿ, ಆಕಾರ ಸಮಗ್ರ ಕಥನ ಕವನಗಳು. ಸಂದರ್ಭ ಸಾಹಿತ್ಯ, ಮರಿಗಳ ಸಂಕಟವನ್ನು ಕಂಡ ತಾಯಿ ಬಲೆಗೆ ಧುಮುಕ್ತು. ಹೆಂಡತಿಯನ್ನು ಬಿಟ್ಟು ಇರಲಾರದ ಗಂಡು ಪಾರಿವಾಳವು ಬಯ ಬಲೆಯೊಳಗೆ ಬಂತು. ಪಾರಿವಾಳದ ಇಡೀ ಸಂಸಾರ ಬೇಡನಿಗೆ ಆಹಾರ ಆಯಿತು.
ವ್ಯಾಮೋಹವನ್ನು ತೊರೆದರೆ, ತಾಳ್ಮೆಯಿಂದ ಆಲೋಚಿಸಿದರೆ ಹೀಗೆ ಆಗೋದಿಲ್ಲ. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿಯಾದ್ದರಿಂದ ವ್ಯಾಮೋಹವನ್ನು ಬಿಟ್ಟು ತಾಳ್ಮೆಯಿಂದ ಬದುಕಬೇಕು ಎಂದು ಈ ಸಂದೇಶವನ್ನು ಕವಿಗಳು ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಭಾಷಾ ಚಟುವಟಿಕೆ. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಇಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ. ಇದು ಯಾವ ಅಲಂಕಾರ ಅಂತಂದರೆ ಉಪಮಾ ಉಪಮಾಲಂಕಾರ ಅಂತ. ಲಕ್ಷಣ ಏನು ಅಂತಂದರೆ ಎರಡು ವಸ್ತುಗಳಲ್ಲಿ ಪರಸ್ಪರ ಹೋಲಿಕೆ ಇರ್ತಕ್ಕಂಥದ್ದನ್ನು ವರ್ಣಿಸೋದನ್ನು ಉಪಮಾಲಂಕಾರ ಅಂತ ಕರೀತಾರೆ. ಇಲ್ಲಿ ಉಪಮೇಯ ಅಂತಂದರೆ ಇಲ್ಲಿ ಗಾಳಿಪಟಗಳು ಅಂತ, ಅಂದರೆ ಯಾವುದನ್ನು ಹೋಲಿಕೆ ಮಾಡ್ತಾ ಇದ್ದಾರೋ ಅದನ್ನು ಈ ಉಪಮೇಯ ಅಂತ ಕರೀತಾರೆ. ಉಪಮಾನ ಅಂತಂದರೆ ಯಾವುದಕ್ಕೆ ಹೋಲಿಸಿದಾರೋ ಅದು ಉಪಮಾನ. ಇಲ್ಲಿ ಯಾವುದಕ್ಕೆ ಹೋಲಿಸಿದಾರೆ? ಗಾಳಿಪಟವನ್ನು ಹಕ್ಕಿಗಳಿಗೆ ಹೋಲಿಸಿದ್ದಾರೆ. ಉಪಮಾವಾಚಕ ಶಬ್ದ ಅಂದರೆ ಅಂತೆ, ಅದರಂತೆ, ಅದರ ಹಾಗೆ ಅಂತ ಹೇಳ್ತಾರಲ್ಲ, ಅಂತೆ ಅನ್ನೋದು ಉಪಮಾವಾಚಕ ಸಬ್ ಶಬ್ದ ಆಗಿದೆ. ಇನ್ನು ಸಮಾನ ಧರ್ಮ ಅಂತಂದರೆ ಹಾರಾಡೋದು, ಗಾಳಿಯು ಸ ಅಂದರೆ ಗಾಳಿಪಟಗಳು ಹಾರಾಡುತ್ತೆ, ಹಕ್ಕಿಗಳು ಹಾರಾಡ್ತವೆ, ಅದು ಸಮಾನ ಧರ್ಮ ಆಗಿದೆ. ಇನ್ನು ಇದರ ಸಮನ್ವಯ ಅಂತಂದರೆ ಉಪಮೇಯವಾದ ಗಾಳಿಪಟಗಳು ಉಪಮಾನವಾದ ಹಕ್ಕಿಗಳಿಗೆ ಹೋಲಿಸಿ ವರ್ಣನೆ ಮಾಡಲಾಗಿದೆ. ಅಂತೆ ಎಂಬ ಉಪಮಾವಾಚಕ ಪದವನ್ನು ಹಾರಾಡುವುದು ಎಂಬ ಸಮಾನ ಧರ್ಮವನ್ನು ಮೀರಿ ಈ ನಾಲ್ಕು ಅಂಶಗಳು ತಿಳಿಸಿರೋದ್ರಿಂದ ಇದು ಒಂದು ಪೂರ್ಣೋಮ ಅಲಂಕಾರ ಆಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಆ ಅದರಲ್ಲಿ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣ ಮಾಡಿ ಅಂತ. ಇದು ಕಂಠಪಾಠ ಮಾಡಬೇಕಾಗಿರ್ತಕ್ಕಂಥ ಪದ್ಯ. ದಟ್ಟ ಕಾಡಿನಲ್ಲೊಂದು ಅಂತಿದೆ. ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಪೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರದ ಸಂಸಾರ ಹೂಡಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ ಅಂತ. ಹಗಲಿರುಳು ಅಂತಿದೆ. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದಾನೊಂದು ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು ಅನ್ನೋದು ಇದ್ರ ಉತ್ತರ ಆಗಿದೆ.